ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅತ್ಯಂತ ಕಷ್ಟಕರವಾಗಿದ್ದಂಥ ಮಾನವನ ಬದುಕನ್ನು ಬಲು ಇಷ್ಟವಾಗಿಸಿ ಅದನ್ನು ಎತ್ತರಿಸಲು ತಮ್ಮ ಬದುಕನ್ನೇ ಮುಡಿಪಾಗಿಟ್ಟು ಅವಿರತ ಶ್ರಮಿಸಿ ದಿವ್ಯ ಸಂದೇಶಗಳನ್ನು ಈ ನಾಡಿಗೆ ನೀಡಿದಂಥ ಬಸವಾದಿ ಶರಣರ ಸಚ್ಚಿಂತನೆಗಳನ್ನು ಸಹೃದಯಿ ಮನಗಳಿಗೆ ತಲುಪಿಸುವ ಸದುದ್ದೇಶದಿಂದ ಆರಂಭಿಸಿರುವ ಅರಿವು770 ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಬೆಂಬಲಿಸಿ ಹರಸಿ ಎಂಬ ಮನವಿಯೊಂದಿಗೆ ಇಂದಿನ ಚಿಂತನೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ಚಿಂತನೆಯ ವಿಷಯ ಅನುಭವ ಮಂಟಪ. ಜಾಗತಿಕ ಮಟ್ಟದಲ್ಲಿ ಇಂದು ವಿಶ್ವದ ಮೊಟ್ಟಮೊದಲ ಸಂಸತ್ತೆಂದು ಗುರುತಿಸಲ್ಪಡುವ ಅನುಭವ ಮಂಟಪ ಗುರು ಬಸವಣ್ಣನವರ ನೇತೃತ್ವದಲ್ಲಿ 12ನೇ ಶತಮಾನದಲ್ಲಿ ಇಂದಿನ ಬಸವ ಕಲ್ಯಾಣದಲ್ಲಿ ಆರಂಭ ಆಯಿತು. ಪ್ರಮುಖವಾಗಿ ಅದರ ನೆಲೆಗಟ್ಟು ಅದು ಯಾಕಾಗಿ ಆಯಿತು ಅಂತ ಅಂದರೆ, ಸಮಾಜದಲ್ಲಿ ಅಂದು ನೆಲೆಗೊಂಡಿದ್ದಂಥ ಅಸಮಾನತೆಗಳು, ಸರ್ವ ವಿಧದ ಅಸಮಾನತೆ, ಧಾರ್ಮಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ, ಗಂಡು ಹೆಣ್ಣು ಅಂತಕ್ಕಂಥ ಭಿನ್ನತೆ, ಈ ಇನ್ನೂ ಅನೇಕ ರೀತಿಯ ಶೋಷಣೆಗಳು, ಸಮಾಜದಲ್ಲಿ ನಿತ್ಯ ನಿರಂತರವಾಗಿ ನಡೀತಾ ಇದ್ದಂಥ ಶೋಷಣೆಗಳು, ಇವೆಲ್ಲವುದರಿಂದ ಮುಕ್ತವಾಗಿ ಮನುಷ್ಯನನ್ನು ಮುಕ್ತವಾಗಿ ಮಾಡಬೇಕಾಗಿತ್ತು. ಅದಕ್ಕಾಗಿ ಗುರು ಬಸವಣ್ಣನವರು ತಮ್ಮ ಒಂದು ದಿವ್ಯ ಜ್ಞಾನದ ಪ್ರಭೆಯನ್ನು ಬಳಸಿ, ಅರಿವಿನ ಪ್ರಜ್ಞೆಯನ್ನು ಬಳಸಿ ಒಂದು ಅನುಭವ ಮಂಟಪವನ್ನು ಅಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ನಿರ್ಮಾಣ ಅಂತಂದರೆ ಇದು ಭವ್ಯವಾದ ಕಟ್ಟಡ ಅಂತ ನಾವು ಊಹೆ ಮಾಡ್ಕೊಳ್ಬೇಕಾಗಿಲ್ಲ. ಅದು ಬಯಲೇ ಇರಬಹುದು, ಯಾವುದೇ ರೀತಿ ಇರಬಹುದು. ಒಟ್ಟಿನಲ್ಲಿ ಅಲ್ಲಿ ಚಿಂತನೆಗಳು ನಡೀತಕ್ಕಂಥ ಒಂದು ವಿಚಾರವನ್ನು ಇಲ್ಲಿ ನಾವು ಉಲ್ಲೇಖಿಸಬಹುದು. ಸಮಾಜದಲ್ಲಿ ತುಳಿತಕ್ಕೊಳಗಾದ ನಿಮ್ನ ವರ್ಗದವರು, ಅವರಿಗೆ ಅಂದು ಯಾವುದೇ ಸಾಮಾಜಿಕ ಸ್ಥಾನಮಾನಗಳು ಇರಲಿಲ್ಲ, ಧಾರ್ಮಿಕ ಸ್ಥಾನಮಾನಗಳು ಇರಲಿಲ್ಲ, ದೇವಸ್ಥಾನಗಳಿಗೆ ಪ್ರವೇಶ ಇರಲಿಲ್ಲ. ಆಧ್ಯಾತ್ಮ ಅಂದರೆ ಆತ್ಮಿಕ ಚಿಂತನೆಯಂತೂ ಬಹಳ ದೂರನೇ ಉಳಿತು ಅವರಿಂದ. ಇನ್ನು ಮಹಿಳೆಯರು ಕೂಡ ಶೂದ್ರರು ಅಂತ ಕರೆಯಲ್ಪಡ್ತಿದ್ರು. ಇಂಥ ಒಂದು ಅವ್ಯವಸ್ಥೆಯ ಆಗರವಾಗಿದ್ದಂಥ ಸಂದರ್ಭದಲ್ಲಿ ಗುರು ಬಸವಣ್ಣನವರು ಮನನೊಂದು ಇದೆಲ್ಲದಕ್ಕೂ ಒಂದು ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥ ಒಂದು ವಿವೇಚನೆಯಿಂದ ಅವರೇನು ಮಾಡ್ತಾ ಇದ್ದಾರೆ ಅಂದರೆ ಅನುಭವ ಮಂಟಪದ ಒಂದು ಪರಿಕಲ್ಪನೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಈ ಅನುಭವ ಮಂಟಪದಲ್ಲಿ ಏನು ಅಂತಂದರೆ ಎಲ್ಲರೂ ಸಮಾನರು, ಎಲ್ಲರೂ ಸಮಾನರು. ಅವರು ಕಾಯಕದಿಂದ, ವೃತ್ತಿಯಿಂದ ಏನನ್ನೇ ಮಾಡಿಕೊಂಡಿರಲಿ ಜೀವನೋಪಾಯಕ್ಕೆ, ಆದರೆ ಇಷ್ಟಲಿಂಗ ಧಾರಣೆ ಮಾತ್ರ ಕಡ್ಡಾಯ. ಇಷ್ಟಲಿಂಗ ಧಾರಣೆಯನ್ನು ಧರಿಸಿದ ಎಲ್ಲರೂ ಕೂಡ ಸಹೋದರರು ಅಂತಕ್ಕಂಥ ಯೂನಿವರ್ಸಲ್ ಫ್ರಾಟರ್ನಿಟಿ ಅಥವಾ ವಿಶ್ವ ಭ್ರಾತೃತ್ವವನ್ನು ಸಾರ್ತಕ್ಕಂಥ ಒಂದು ಧ್ಯೇಯ ವಸ್ತುವಾಗಿ ಇಷ್ಟಲಿಂಗವನ್ನು ಅಲ್ಲಿ ಕೊಡ್ತಾ ಇದ್ದಾರೆ. ಆ ಇಷ್ಟಲಿಂಗವನ್ನು ಧರಿಸಿದಂಥ ಎಲ್ಲರೂ ಕೂಡ ಅಲ್ಲಿ ಸಮಾನರು. ಅನುಭವ ಮಂಟಪಕ್ಕೆ ಪ್ರವೇಶ ಪಡೆಯಲು ಇದ್ದ ಏಕೈಕ ಅರ್ಹತೆ ಮಾನದಂಡ ಅಂದರೆ ಅದು ಇಷ್ಟಲಿಂಗ ಧಾರಣೆ. ಇಷ್ಟಲಿಂಗ ಇರದ ಯಾರನ್ನೂ ಕೂಡ ಅನುಭವ ಮಂಟಪಕ್ಕೆ ಬಿಡ್ತಾ ಇರಲಿಲ್ಲ. ಅನುಭವ ಮಂಟಪದಲ್ಲಿ ಪಾಲ್ಗೊಳ್ಳಬೇಕು, ಅಲ್ಲಿನ ದೈನಂದಿನ ದಿನನಿತ್ಯದ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಬೇಕು ಅಂತಂದರೆ ಅತ್ಯಂತ ಕಡ್ಡಾಯವಾಗಿ ಇಷ್ಟಲಿಂಗ ಹೊಂದಿರಲೇಬೇಕಾಗಿತ್ತು, ಧರಿಸಿರಲೇಬೇಕಾಗಿತ್ತು. ಇದು ಒಂದೇ ಒಂದು ಅಲ್ಲಿ ಮಾನದಂಡ. ಶ್ರಮಜೀವಿ ಶರಣರು ಅಂದು ತಮ್ಮ ಶ್ರಮದ ಕಾಯಕಗಳನ್ನು ಮುಗಿಸಿ ಅನುಭವ ಮಂಟಪದಲ್ಲಿ ಸಂಜೆ ವೇಳೆಗೆ ಎಲ್ಲರೂ ಕೂಡ ಸಮಾವೇಶ ಆಗ್ತಾಯಿದ್ರು ಅಂತ ನಾವು ಕೇಳ್ಪಟ್ಟಿದ್ದೇವೆ. ಹೀಗೆ ಅನುಭವ ಮಂಟಪದಲ್ಲಿ ಸಮಾವೇಶಗೊಂಡಂಥ ಶರಣರು ದಿನನಿತ್ಯ ತಾವು ಕಂಡು ಉಂಡಂಥ ಸತ್ಯಗಳನ್ನು ಅಥವಾ ಅನುಭವಗಳನ್ನು ಮತ್ತು ವೇದನೆಗಳನ್ನು, ಅಲ್ಲಿ ಏನೇನು ದೈನಂದಿನ ಚಟುವಟಿಕೆಗಳಲ್ಲಿ ತಾವು ಅನುಭವಿಸ್ತಾ ಇದ್ರು ಅವೆಲ್ಲವನ್ನೂ ಕೂಡ ಅಲ್ಲಿ ಅನುಭವ ಮಂಟಪದಲ್ಲಿ ಚಿಂತನೆಗೆ ಒಳಪಡಿಸ್ತಾ ಇದ್ರು, ಚರ್ಚೆಗೆ ಒಳಪಡಿಸ್ತಾ ಇದ್ರು. ಯಾವುದು ಸರಿ, ಯಾವುದು ತಪ್ಪು, ನಮ್ಮ ನಡೆನುಡಿಗಳು ಯಾವ ರೀತಿ ಇರಬೇಕು, ನಾವು ಹೇಗೆ ಪರಿಷ್ಕರಣೆಗೊಳ್ಳಬೇಕು, ನಮ್ಮ ಸಮಾಜದಲ್ಲಿ ನಮ್ಮ ರೀತಿ ರಿವಾಜುಗಳು ಯಾವ ರೀತಿ ಇರಬೇಕು, ನಡೆನುಡಿಗಳು ಯಾವ ರೀತಿ ಇರಬೇಕು ಅಂತಕ್ಕಂಥ ವಿಚಾರಗಳನ್ನು ಎಲ್ಲವನ್ನು ಪುಟಕ್ಕೆ ಹಚ್ಚಿ ಅಲ್ಲಿ ಹೊರಗೆ ಹಚ್ತಾ ಇದ್ರು. ಅದರ ಮೂಲಕ ಅಲ್ಲಿ ಒಬ್ಬರು ಪ್ರಶ್ನೆಯನ್ನು ಕೇಳಿದ್ರೆ ಮತ್ತೊಬ್ಬರು ಉತ್ತರ ಹೇಳ್ತಕ್ಕಂಥದ್ದು, ಮತ್ತೊಬ್ಬರು ಪ್ರಶ್ನೆ ಕೇಳಿದ್ರೆ ಈ ಉತ್ತರವನ್ನು ಹೇಳ್ತಕ್ಕಂಥದ್ದು. ಹೀಗೆ ಇಲ್ಲಿ ಯಾರಲ್ಲೂ ಭಿನ್ನತೆ ಇರಲಿಲ್ಲ, ಭೇದ ಇರಲಿಲ್ಲ. ಅವರೇ ಹೇಳಬೇಕು, ಇವರೇ ಹೇಳಬೇಕು, ವರ್ಗ ಅಂತಕ್ಕಂಥದ್ದು ಇಲ್ಲ, ವರ್ಣ ಅಂತಕ್ಕಂಥದ್ದು ಇಲ್ಲ, ಎಲ್ಲರೂ ಕೂಡ ಸರಿಸಮಾನರು. ಅಲ್ಲಿ ಆರಂಭಿಕ ನೆಲೆಯಲ್ಲಿ ಅವರೆಲ್ಲರೂ ಕೂಡ ಸುಶಿಕ್ಷಿತರಾಗೇನಿರಲಿಲ್ಲ, ಶಿಕ್ಷಣವನ್ನು ಬಲ್ಲವರಾಗಿರಲಿಲ್ಲ. ಹಾಗಾಗಿ ಅನುಭವ ಮಂಟಪದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಯಸ್ಕರ ಶಿಕ್ಷಣ ನೀತಿಯನ್ನು ಕೂಡ ಜಾರಿಗೊಳಿಸಲಾಗಿತ್ತು. ವಿಶ್ವದ ಪ್ರಪ್ರಥಮ ವಯಸ್ಕರ ಶಿಕ್ಷಣ ಕೇಂದ್ರ ಅಂತಂದರೆ ಅದು ಅನುಭವ ಮಂಟಪ ಅಂತ ಅನ್ನಿಸ್ಕೊಳ್ಳುತ್ತೆ. ಯಾಕೆಂದರೆ ಅವರು ನಂತರದ ದಿನಗಳಲ್ಲಿ ಅನುಭಾವಿಗಳಾದ ಮೇಲೆ ಎಂತೆಂಥ ವಚನಗಳನ್ನು ಬರೆದಿದ್ದಾರೆ ಅಂದರೆ ಶ್ರೇಷ್ಠ ವಚನಗಳನ್ನು ಬರೆದಿದ್ದಾರೆ. ಅಂದರೆ ಅನುಭವದ ವಚನಗಳು, ಸಾಮಾಜಿಕ ನೆಲೆಯ ವಚನಗಳಲ್ಲ ಅಥವಾ ಧಾರ್ಮಿಕ ನೆಲೆಯ ವಚನಗಳಲ್ಲ, ಅನುಭವದ ವಚನಗಳನ್ನು ಅಲ್ಲಿ ಸ್ಪಿರಿಚುವಲ್ ವಚನಗಳನ್ನು ಬರೆದಿದ್ದಾರೆ. ಆ ವಚನಗಳನ್ನು ಬರಿಬೇಕು ಅಂತಂದರೆ ಅಂಥ ಜ್ಞಾನವನ್ನು ಇಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವರ ಅನುಭವ ಮಂಟಪಕ್ಕೆ ಬಂದಂಥವರಿಗೆ ಅಲ್ಲಿ ಒಂದು ವಯಸ್ಕರ ಶಿಕ್ಷಣವನ್ನು ಕೊಟ್ಟು ಅವರನ್ನು ವಿದ್ಯಾವಂತರನ್ನಾಗಿ ಮೊದಲು ಮಾಡಲಾಯಿತು. ಅಕ್ಷರ ಕಲಿಕೆಯಿಂದ ಆರಂಭಿಸಿ ಅವರನ್ನು ಅತ್ಯುನ್ನತ ಮೇಧಾವಿಗಳನ್ನಾಗಿ ಮಾಡಲಾಯಿತು. ನಂತರ ಅವರು ಚಿಂತನೆಗಳಲ್ಲೂ ಪಾಲ್ಗೊಂಡು ಆ ಚಿಂತನೆಗಳಲ್ಲೂ ವಚನಗಳ ರೂಪದಲ್ಲಿ ಅವರು ಬರೆದಿಡಲಿಕ್ಕೆ ಸಾಧ್ಯ ಆಯಿತು. ಇಲ್ಲದಿದ್ದರೆ ಆ ವಚನಗಳನ್ನು ಬರೀಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ಪ್ರಪ್ರಥಮ ವಯಸ್ಕರ ಶಿಕ್ಷಣ ಕೇಂದ್ರವೂ ಕೂಡ ಅನುಭವ ಮಂಟಪವೇ ಆಗಿದೆ. ಈ ಅನುಭವ ಮಂಟಪದಲ್ಲಿ ಗುರು ಬಸವಣ್ಣನವರು ಏನನ್ನು ಮಾಡಿದ್ರು, ಏನು ಮ್ಯಾಜಿಕ್ ಮಾಡಿದ್ರು ಅಂತ ನೋಡೋದಾದರೆ, ಅವರು ಮಾಡಿದಂಥ ಮ್ಯಾಜಿಕ್ ಏನು ಅಂತಂದರೆ, ಎಲ್ಲರಲ್ಲಿ ಲಿಂಗ ಪ್ರಜ್ಞೆಯನ್ನು ಜಾಗೃತಗೊಳಿಸಿದ್ದು. ಲಿಂಗ ಪ್ರಜ್ಞೆ ಅಂತಂದರೆ ಏನು? ಶಿವಭಾವ. ಹಾಗಂದರೆ ಏನು ಅಂತಂದರೆ, ಇಷ್ಟಲಿಂಗವನ್ನು ಧರಿಸಿದ ಪ್ರತಿಯೊಬ್ಬರೂ ಸಮಾನರು ಅಂತ ಹೇಳಿದ್ರು. ಇಷ್ಟಲಿಂಗವನ್ನು ಧರಿಸಿದಕ್ಕೆ ಸಮಾನರು ಅಂದರೆ ಇಷ್ಟಲಿಂಗ ಅಂತಂದ್ರೆ ಏನು? ಈ ವಿಚಾರವನ್ನು ನಾವು ಹಿಂದೆನೇ ತಿಳ್ಕೊಂಡಿದ್ದೀವಿ. ಸೃಷ್ಟಿಯಲ್ಲಿ ಅಖಂಡವಾಗಿ ಓತಪ್ರೋತವಾಗಿ ವ್ಯಾಪಿಸಿರ್ತಕ್ಕಂಥ ಆ ಚೈತನ್ಯ, ಸೃಷ್ಟಿಕಾರಣ ಶಿವಪ್ರಜ್ಞೆ ಅಥವಾ ಲಿಂಗಪ್ರಜ್ಞೆ, ಅದು ಪ್ರತಿಯೊಬ್ಬರಲ್ಲಿಯೂ ಕೂಡ ಇದೆ. ಆದರೆ ಅದು ನಮ್ಮಲ್ಲಿ ಅಜಾಗೃತ ಅವಸ್ಥೆಯಲ್ಲಿ ಇದೆ, ನಮ್ಮಲ್ಲಿ ಜಾಗೃತ ಆಗಿಲ್ಲ. ಹಾಗಾಗಿ ನಾವು ಮರೆವಿನಲ್ಲಿ ಬಿದ್ದ ಮಾನವರಾಗಿದ್ದೇವೆ. ನಮ್ಮಲ್ಲಿ ಆ ಮರೆವನ್ನು ಸರಿಸಿದರೆ ನಮ್ಮಲ್ಲಿ ಲಿಂಗಪ್ರಜ್ಞೆ ಅಥವಾ ಶಿವಪ್ರಜ್ಞೆ ಜಾಗೃತ ಆಗುತ್ತೆ. ಆಗ ಎಲ್ಲರೂ ಕೂಡ ಸಮಾನರು ಅಂತಕ್ಕಂಥ ಭಾವ ಬರುತ್ತೆ. ಯಾರೂ ಮೇಲಿಲ್ಲ ಕೀಳಿಲ್ಲ ಈ ಸೃಷ್ಟಿಯೊಳಗಡೆ ಅಂತಕ್ಕಂಥ ಭಾವ ಎಲ್ಲರಲ್ಲೂ ನೆಲೆಗೊಳ್ಳುತ್ತೆ. ಆದಮೇಲೆ ಅಲ್ಲಿ ಭೃತ್ಯಾಚಾರ ಭಾವ ನೆಲೆಗೊಳ್ಳುತ್ತೆ. ಅಂದರೆ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಬಸವಣ್ಣನವರು ಏನು ಹೇಳಿದ್ದಾರೆ, ಆ ಭಾವ ಪ್ರತಿಯೊಬ್ಬರಲ್ಲೂ ನೆಲೆಗೊಂಡ್ರೆ ಈ ಸಮಾಜದಲ್ಲಿ ಯಾವ ಒಂದು ಅಂಕುಡೊಂಕುಗಳು ಕೂಡ ಇರೋದಿಲ್ಲ. ನಾನೇ ಕಿರಿಯವನು, ನಾನು ಹಿರಿಯವನು ಅಂತಂದಾಗ ಅಲ್ಲಿ ತೊಂದರೆಗಳು ಬರ್ತವೆ. ನಾನೇ ಕಿರಿಯವನು, ಎಲ್ಲರೂ ಹಿರಿಯರು, ಎಲ್ಲರೂ ಶಿವನಿಗೆ ಸಮ, ಎಲ್ಲರೂ ದೇವರಿಗೆ ಸಮ, ನಾನು ಮಾತ್ರ ಇಲ್ಲಿ ಅತ್ಯಂತ ಸೇವಕ ಮನೋಭಾವದವನು ಅಂತ ಅಂದ್ಕೊಂಡಾಗ ಅಲ್ಲಿ ಸಮಾಜದಲ್ಲಿ ಎಷ್ಟು ವಿನಮ್ರ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಅಂಥ ಒಂದು ಬುದ್ಧಿ, ಅಂಥ ಒಂದು ವಿದ್ಯೆಯನ್ನು ನಮ್ಮ ಆ ಗುರುಗಳಾದಂಥ ಗುರು ಬಸವಣ್ಣನವರು ಕಲಿಸ್ಕೊಡ್ತಾ ಇದ್ದಾರೆ. ಕೆಳಗೆ ಬಿದ್ದಂಥ ಜೀವಿಗಳಿಂದರೆ ಹೆಚ್ಚು ಕಡಿಮೆ ಅಂದಿನ ಸಮಾಜದಲ್ಲಿ ಯಾವ ರೀತಿ ಇತ್ತು ಅಂದರೆ ಬದುಕಿದ್ದು ಸತ್ತಂತೆ ನಿರ್ಮಾಣವಾದಂಥ ವಾತಾವರಣ. ಅಂಥ ಅನೇಕ ಸತ್ತ ಪ್ರಾಣವನ್ನು ಬದುಕಿಸಿದಂಥವರು ಬಸವಣ್ಣ ಅಂತ ಹೇಳ್ತಾರೆ. ಅಂತಂದರೆ ಅವರಿಗೆ ಜೀವ ಚೈತನ್ಯವನ್ನು ಕೊಟ್ಟರು, ಬದುಕುವ ಕಲೆಯನ್ನು ಕೊಟ್ಟರು, ಬದುಕುವ ಉತ್ಸಾಹವನ್ನು ಕಲಿಸಿದರು, ಆತ್ಮಸ್ಥೈರ್ಯವನ್ನು ತುಂಬ್ತಾ ಇದ್ದಾರೆ. ಅಂದು ಅವರ ಅರಿವಿನ ಪ್ರಜ್ಞೆ ಎಷ್ಟಿತ್ತು ಅಂತಂದರೆ ಅತ್ಯಂತ ಕೆಳಮಟ್ಟದಲ್ಲಿದ್ದಂಥ ಅರಿವಿನ ಪ್ರಜ್ಞೆ ಬಸವಣ್ಣನವರ ಒಂದು ವಿಕಾಸವಾದ. ಯಾವ ವಿಕಾಸವಾದ ಅಂತಂದರೆ ಭಾವ ವಿಕಾಸವಾದ. ಭಾವ ವಿಕಾಸವಾದದ ಮೇಲೆ ಅದು ಏನಾಯಿತು ಅಂದರೆ ಅರಿವಿನ ಪ್ರಜ್ಞೆ ಜಾಗೃತಗೊಂಡು ಮೇಲೆ ಏರಿ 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 ಅದು ಎಲ್ಲಿಗೆ ಹೋಯಿತು ಅಂತಂದರೆ ಅತ್ಯಂತ ಉನ್ನತ ಮಟ್ಟಕ್ಕೆ ಅರಿವಿನ ಪ್ರಜ್ಞೆ ವಿಕಾಸಗೊಳ್ತು. ಅದು ವಿಶ್ವವನ್ನು ವ್ಯಾಪಿಸ್ತು. ವಿಶ್ವವ್ಯಾಪಕತ್ವದವರೆಗೆ ಅವರು ಅರಿವಿನ ಪ್ರಜ್ಞೆಯನ್ನು ವಿಕಾಸಗೊಳಿಸಿಕೊಂಡ್ರು. ಇದೆಲ್ಲವೂ ಕಾರಣವಾಗಿದ್ದೆ ಯಾವುದರಿಂದ ಅಂದರೆ ಲಿಂಗ ಪ್ರಜ್ಞೆಯಿಂದ. ಗುರು ಬಸವಣ್ಣನವರು ಏನು ನಮಗೆ ಲಿಂಗ ಪ್ರಜ್ಞೆಯನ್ನು ಕಲಿಸಿಕೊಟ್ರು, ಅದರಿಂದ ಆ ವಿಶ್ವಪ್ರಜ್ಞೆ ಸಾಧ್ಯ ಆಯಿತು. ಯಾರು ವಿಶ್ವಪ್ರಜ್ಞೆಯನ್ನು ತನ್ನೊಳಗೆ ಜಾಗೃತಗೊಳಿಸ್ಕೊಳ್ತಾನೆ, ಅವನಿಗೆ ಸಮಾಜದ ಎಲ್ಲ ಇಲ್ಲಿ ಲೋಕದಲ್ಲಿ ಕಾಣ್ತಕ್ಕಂಥ ಎಲ್ಲ ಸಮಸ್ಯೆಗಳು ಕೂಡ ಅತ್ಯಂತ ನಗಣ್ಯವಾಗಿ ಕಾಣ್ತವೆ. ಸಮಸ್ಯೆಗಳೆಲ್ಲವೂ ಕೂಡ ನಗಣ್ಯವಾಗಿ ಕಾಣ್ತವೆ. ಆಮೇಲೆ ವಿಶ್ವಪ್ರಜ್ಞೆಯನ್ನು ಬೆಳೆಸ್ಕೊಂಡಂಥವನಿಗೆ ಏನಾಗಿರುತ್ತೆ ಅಂದರೆ ತಾನು ಅತ್ಯಂತ ಕಿರಿಯ ಅಂತಕ್ಕಂಥ ಭೃತ್ಯಾಚಾರ ಮನೋಭಾವ ನೆಲೆಗೊಳ್ಳುತ್ತೆ. ಯಾರಲ್ಲಿ ಈ ವಿಶ್ವಪ್ರಜ್ಞೆ ನೆಲೆಗೊಳ್ಳೋದಿಲ್ಲ ಅವರಲ್ಲಿ ಏನಾಗುತ್ತೆ ಅಂದರೆ ನಾನು ಅತ್ಯಂತ ಮೇಲು ಅಂತಕ್ಕಂಥ ಒಂದು ದುರ್ಭಾವ ಬೆಳೆದು ಬಿಡುತ್ತೆ.
ಹೀಗೆ ನಿತ್ಯ ನಿರಂತರ ಅನುಭವದ ಚಟುವಟಿಕೆಗಳಿಂದ ಅನುಭವ ಮಂಟಪದಲ್ಲಿ ವಚನಗಳು ರಚನೆಯಾಗ್ತಾ ಇತ್ತು, ಅನುಭವದ ನೆಲೆಯ ವಚನಗಳು ರಚನೆಯಾಗ್ತಾ ಇತ್ತು. ಇಂಥ ವಚನಗಳು ಕ್ರೋಢೀಕರಣಗೊಳ್ತಾ ಇತ್ತು ಅನುಭವ ಮಂಟಪದಲ್ಲಿ. ಮತ್ತೆ ಅವು ನಕಲುಗಳಾಗಿ, ನಕಲುಗಳು ಅಂತಂದರೆ ಮತ್ತೆ ಧರ್ಮ ಪ್ರಚಾರಕ್ಕೆ ಈ ವಿಚಾರಗಳನ್ನು, ಹೊಸ ಪ್ರಜ್ಞೆ, ಹೊಸ ಭಕ್ತಿ, ಹೊಸ ವಿಚಾರಗಳನ್ನು ಸಮಾಜದಲ್ಲಿ ತಿಳಿಸ್ಕೊಡ್ಲಿಕ್ಕೆ ಅಂತೇಳಿ ಅವುಗಳನ್ನು ಅನೇಕ ಪ್ರತಿಗಳನ್ನಾಗಿ ಮಾಡಿ ಚರಜಂಗಮರ ಮುಖಾಂತರ ಅವುಗಳನ್ನು ಹೊರ ಅನುಭವ ಮಂಟಪದಿಂದ ಹೊರಕ್ಕೆ ದೂರ ದೂರದ ಪ್ರಾಂತ್ಯಗಳಿಗೆ ಕಳಿಸಿಕೊಡ್ಲಾಗ್ತಾ ಇತ್ತು. ಈ ಅನುಭವ ಮಂಟಪ ಒಂದು ಸ್ಥಾವರವಾದ ಒಂದು ಕಟ್ಟಡ ಅಂತ ನಾವು ಊಹೆ ಮಾಡ್ಕೋಬೇಕಾಗಿಲ್ಲ. ಅದು ಒಂದು ಬಯಲು ಮಂದಿರವೇ ಇರಬಹುದು, ಬಯಲ ಮಂಟಪವೇ ಇರಬಹುದು. ಆದರೆ ಅಲ್ಲಿ ನಿತ್ಯ ನಿರಂತರವಾಗಿ ಚಿಂತನಗೋಷ್ಠಿಗಳು ನಡೀತಾ ಇತ್ತು. ಆ ಚಿಂತನಗೋಷ್ಠಿಗಳ ಒಂದು ಪ್ರಭಾವವೇ ಇಂದು ನಾವು ನೋಡ್ತಾ ಇರ್ತಕ್ಕಂಥ, ನಾವು ಉಪಯೋಗಿಸ್ತಾ ಇರ್ತಕ್ಕಂಥ ಈ ಒಂದು ಸಂವಿಧಾನ, ವಚನ ಸಂವಿಧಾನ. ಅಲ್ಲಿ ಬಸವಣ್ಣನವರು ಕಾಲದಲ್ಲಿ ಏನಾಗಿತ್ತು ಅಂದರೆ, ಬೇಡುವವರು ಯಾರೂ ಇಲ್ಲ, ನೀಡುವವರೇ ಎಲ್ಲರೂ. ಅಂದರೆ ಬೇಡುವವರಿಲ್ಲದ ಕಾರಣ ಬಡವನಾದೆ ಅಂತ ಹೇಳ್ತಕ್ಕಂಥ ಒಂದು ಸನ್ನಿವೇಶ ನಿರ್ಮಾಣ ಆಗಿತ್ತು. ಬಸವ ಪೂರ್ವದವರೆಗೂ ಕಡು ಬಡತನದಿಂದ ಬೇಯುತ್ತಿದ್ದಂಥ, ಆ ಬೇಗೆಯಲ್ಲಿ ಬೇಯುತ್ತಿದ್ದಂಥ ಜನರು ನೀಡುವಷ್ಟರ ಮಟ್ಟಿಗೆ ಶ್ರೀಮಂತರಾದರು. ಹೆಂಗೆ ಸಿರಿವಂತರಾದರು ಅಂದರೆ, ಭೌತಿಕವಾಗಿ ಶ್ರೀಮಂತರಾದರು ಅಂತ ಅನ್ನೋದಕ್ಕಿಂತ ಬೌದ್ಧಿಕವಾಗಿ ಶ್ರೀಮಂತರಾದರು. ಅವರೆಲ್ಲರೂ ಕೂಡ ಭಾವ ವಿಕಾಸವನ್ನು ಮಾಡಿಕೊಂಡ್ರು. ಭಾವ ವಿಕಾಸ ಆದಾಗ ಅಲ್ಲಿ ಬಡತನ ಅಂತಕ್ಕಂಥದ್ದು ಇರೋದಿಲ್ಲ. ಆ ಬಸವಣ್ಣನವರ ಅನೇಕ ವಚನಗಳಲ್ಲಿ ಬರುತ್ತೆ, ನಮ್ಮವರಿಗೆ ನೀಡಲು ತೋರಿಕೆಗೆ ಏನೂ ಇರೋದಿಲ್ಲ ಅಲ್ಲಿ, ಆದರೆ ಭಾವದಲ್ಲಿ ವಿಕಾಸ ಆದಾಗ ಬಡತನ ಅಂತಕ್ಕಂಥದ್ದು ಇರೋದಿಲ್ಲ. ಅಂತ ಭಾವ ವಿಕಾಸವನ್ನು ಬಸವಣ್ಣವ್ರು ಮಾಡ್ತಾರೆ. ಇಲ್ಲಿ ನೀಡುವವರುಂಟು, ಬೇಡುವವರಿಲ್ಲ ಅಂತಕ್ಕಂಥ ಒಂದು ಸ್ಥಿತಿಯನ್ನು ಅನುಭವ ಮಂಟಪದ ಮುಖಾಂತರ ನಿರ್ಮಾಣ ಮಾಡ್ತಾ ಇದ್ದಾರೆ ಬಸವಣ್ಣನವರು. ಪ್ರತಿಯೊಂದು ಮನೆಯನ್ನು ಕೂಡ ಮಹಾಮನೆಯನ್ನಾಗಿ ಮಾಡ್ತಾ ಇದ್ದಾರೆ. ಈ ಪ್ರತಿಯೊಂದು ಮನೆಯೂ ಕೂಡ ದಾಸೋಹದ ಕೇಂದ್ರ ಆಗ್ತಾ ಇತ್ತು. ಹಸಿದು ಬಂದಂಥವರಿಗೆ ಯಾವುದೇ ಸಂದರ್ಭದಲ್ಲಿ ಪ್ರಸಾದ ಸಿಗ್ತಕ್ಕಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದರು. ಯಾರೂ ಕೂಡ ಬೇಡ್ತಾ ಇರಲಿಲ್ಲ ಅಲ್ಲಿ. ಬೇಡುವುದೇ ಅಪರಾಧ ಅಂತಕ್ಕಂಥ ಒಂದು ಸನ್ನಿವೇಶವನ್ನು ಗುರು ಬಸವಣ್ಣನ ನಿರ್ಮಾಣ ಮಾಡಿದರು. ಹಾಗಾಗಿ ಇಷ್ಟಲಿಂಗದಲ್ಲಿ ಕರಸ್ಥಲದಲ್ಲಿ ಇಷ್ಟಲಿಂಗವನ್ನು ಇಟ್ಕೊಂಡು ಯಾರೂ ಕೂಡ ಬೇಡ್ತಾ ಇರಲಿಲ್ಲ ಅಲ್ಲಿ. ಎಲ್ಲರೂ ಕೂಡ ತಾವೇ ಲಿಂಗ ಸ್ವರೂಪವಾಗ್ತಕ್ಕಂಥ ಒಂದು ಚಿಂತನೆಯನ್ನು ಮಾಡ್ತಾಯಿದ್ರು. ಅಲ್ಲಿ ದೇವರಲ್ಲಿ ಬೇಡ್ತಕ್ಕಂಥ ಒಂದು ದಾರಿದ್ರ್ಯವನ್ನು ಬೇಡಿದರೆ ದಾರಿದ್ರ್ಯ ಅಂತಕ್ಕಂಥದ್ದು ಅಲ್ಲಿ ಅಂಥ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡಿದರು ಬಸವಣ್ಣನವರು. ಹೀಗೆ ಅನುಭವ ಮಂಟಪದಲ್ಲಿ ರಚನೆಯಾದಂಥ ವಚನ ಸಾಹಿತ್ಯ ಎಲ್ಲೋ ಗುಡ್ಡದಲ್ಲೋ ಗವಿಯಲ್ಲೋ ಪೊಟರೆಯಲ್ಲೋ ಕುಳಿತುಕೊಂಡು ಬರೆದಂಥ ಏಕ ವ್ಯಕ್ತಿ, ಒಬ್ಬನೇ ವ್ಯಕ್ತಿ ಕುಳಿತುಕೊಂಡು ಬರೆದಂಥ ಸಾಹಿತ್ಯ ಅಲ್ಲ. ಎಲ್ಲ ಶರಣರು ಒಟ್ಟಿಗೆ ಕುಳಿತು ಚಿಂತನೆ ಮಾಡಿ ಪ್ರತಿಯೊಂದು ವಿಚಾರದ ಮೇಲೆ ವಿಚಾರಗಳನ್ನು ಮಂಡಿಸಿ ಅಲ್ಲಿ ಸಿದ್ಧವಾದಂಥ ವಚನ ಸಾಹಿತ್ಯ ಇದು ಯಾವುದೇ ಪೂರ್ವಾಗ್ರಹ ಪೀಡಿತ ಅಲ್ಲ. ಇದು ಸರ್ವಕಾಲಕ್ಕೂ ಜಂಗಮಾತ್ಮಕವಾದಂಥ ನೆಲೆಯಲ್ಲಿ ನಿಲ್ತಕ್ಕಂಥ ವಚನ ಸಾಹಿತ್ಯ. ಅದೇ ಒಬ್ಬ ವ್ಯಕ್ತಿ ಬರೆದು, ಒಬ್ಬನೇ ಒಬ್ಬ ವ್ಯಕ್ತಿ ಯಾವುದೋ ಒಂದು ಅಜ್ಞಾತ ಸ್ಥಳದಲ್ಲಿ ಕುಳಿತುಕೊಂಡು ಬರೆದರೆ ಆತನಿಗೆ ಲೋಕಾನುಭವದ ಜ್ಞಾನ ಇರೋದಿಲ್ಲ. ತಾನು ಅಂದುಕೊಂಡಿದ್ದನ್ನು ಒಂದು ಪೂರ್ವಾಗ್ರಹ ಪೀಡಿತವಾಗಿ ಬರೀತಕ್ಕಂಥ ಒಂದು ಸಾಧ್ಯತೆ ಹೆಚ್ಚಿರುತ್ತೆ. ಇಂಥ ವಚನ ಸಾಹಿತ್ಯ ಇದು ಸರ್ವಕಾಲಕ್ಕೂ ಕೂಡ ಜಂಗಮಾತ್ಮಕ ನೆಲೆಯಲ್ಲಿ ನಿಲ್ತಾ ಇದೆ. ಪ್ರತಿ ವಚನವೂ ಕೂಡ ಇಲ್ಲಿ ಅವರು ರಚನೆ ಮಾಡಿರ್ತಕ್ಕಂಥ ಪ್ರತಿ ವಚನವೂ ಕೂಡ ಗುರು ಲಿಂಗ ಜಂಗಮದ ಒಂದು ತ್ರಿತತ್ವದ ತಳಹದಿಯ ಮೇಲೆ ನಿಂತಿದೆ. ಇದನ್ನು, ಈ ವಿಚಾರಗಳನ್ನು ನಾವು ಹೆಚ್ಚು ಅರ್ಥವನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ನಾವು ವಚನಗಳನ್ನು ಅಧ್ಯಯನ ಮಾಡಬೇಕಾಗಿದೆ. ಇದು ನಮ್ಮ ಕರ್ತವ್ಯ. ವಚನಗಳು ಇಂದು ನಮ್ಮ ಆಸ್ತಿ. ಆ ಆಸ್ತಿಯನ್ನು ನಾವು ಕಾಪಾಡಿಕೊಂಡು ಹೋಗುವುದರ ಜೊತೆಗೆ ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಸರ್ವ ಪ್ರಯತ್ನವನ್ನು ನಾವು ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಲ್ಲಿ ಈ ಚಿಂತನೆಯಲ್ಲಿ ಮಾಡ್ತಾ ಇಂದಿನ ಚಿಂತನೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತು ಮುಂದಿನ ಚಿಂತನೆಯಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ.